ಈ ಕುರಿತ ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರು ದಿಢೀರ್ ರಾಜೀನಾಮೆ ಸಲ್ಲಿಕೆ ಮಾಡಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದವರೇ ರಾಜೀನಾಮೆ ನೀಡಿರೋದಕ್ಕೆ ಅಸಲಿ ಕಾರಣವಾದ್ರೂ ಏನು?
ಮೇಘನಾ, ಸಹಕಾರ ಸಚಿವ ರಾಜಣ್ಣ ಅವರು ರಾಜೀನಾಮೆ ಕೊಡ್ತಾರೆ ಅನ್ನೋದು ಬಹುಶಃ ಒಂದು ಎಲ್ರೂ ಕಾಂಗ್ರೆಸ್ ಅಲ್ಲೇ ಬಹಳಷ್ಟು ಜನ ನಿರೀಕ್ಷೆ ಮಾಡ್ತಾ ಇದ್ದಂತ ಒಂದು ಒಂದು ಘಟನೆ ಆಗಿತ್ತು ಇದು. ಹಾಗಾಗಿ ಈಗ ಅಂತಿಮವಾಗಿ ರಾಜಣ್ಣ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಬಹಳ ಮುಖ್ಯವಾದ ಕಾರಣ ಏನಂದ್ರೆ, ರಾಜಣ್ಣ ಅವರು ರಾಜಣ್ಣ ಅವರು ಅವರು ಏನು ಹೈಕಮಾಂಡ್ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಅದೇ ಅವರಿಗೆ ಮುಳುವಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿ ಹಂತದಲ್ಲೂ ಸಹ ಅವರು ಹೈಕಮಾಂಡ್ಗೆ ಮುಜುಗರ ಆಗ್ತಾ ಮುಜುಗರ ಆಗ್ತಕ್ಕಂತ ಮತ್ತು ಕಾಂಗ್ರೆಸ್ನ ಕೆಲವರಿಗೆ ಮುಜುಗರ ಆಗ್ತಕ್ಕಂತ ಹೇಳಿಕೆಗಳನ್ನ ನಿರಂತರವಾಗಿ ಕೊಡ್ತಾನೆ ಇದ್ರು. ಅಂತಿಮವಾಗಿ ಈಗ ಅದು ಅವರ ರಾಜೀನಾಮೆ ಕೊಡೋದ್ರಲ್ಲಿ ಪರವಸನಾಗಿದೆ. ನೀವು ನೋಡಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲೇನೆ ಉಪಮುಖ್ಯಮಂತ್ರಿ ಹುದ್ದೆಯನ್ನ ಸೃಷ್ಟಿ ಮಾಡೋದಕ್ಕೆ ಅವರು ವಿರೋಧವನ್ನು ವ್ಯಕ್ತ ಮಾಡಿದ್ರು. ಒಂದೇ ಅಧಿಕಾರ ಕೇಂದ್ರ ಇರ್ಬೇಕು, ಇನ್ನೊಬ್ರು ಯಾಕಿರ್ಬೇಕು ಅಂತಕ್ಕಂತ ಮಾತನ್ನ ಹೇಳ್ತಾ ಇದ್ರು. ಮತ್ತು ಸ್ಪಷ್ಟವಾಗಿ ಕೆ ಎನ್ ರಾಜಣ್ಣ ಅವರು ಸಿದ್ದರಾಮಯ್ಯ ಅವರ ಜೊತೆಗೆ ಇದ್ದರು, ಸಿದ್ದರಾಮಯ್ಯ ಅವರ ಬಣ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಆ ಹುದ್ದೆ ಸೃಷ್ಟಿಗೆ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಅದಾದ ನಂತರದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಅನ್ನೋ ವಿಷಯವನ್ನ ಮಾತಾಡಿದ್ರು ಮತ್ತು ಬಹಳಷ್ಟು ಸಂದರ್ಭದಲ್ಲಿ ಅಧಿಕಾರ ಹಂಚಿಕೆ ವಿಷಯವನ್ನ ಪ್ರಸ್ತಾಪ ಮಾಡಿ ಹೈಕಮಾಂಡ್ಗೆ ಮುಜುಗರವನ್ನು ಉಂಟು ಮಾಡ್ತಾ ಇದ್ರು. ಅವ್ರು ಯಾರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ರು ಅನ್ನೋದು ಬೇರೆ ಪ್ರಶ್ನೆ. ಆದ್ರೆ ಒಂದು ಪಕ್ಷದ ಒಂದು ನಿಯಮ ಇರುತ್ತೆ, ಚೌಕಟ್ಟಿರುತ್ತೆ, ಅದನ್ನ ಮೀರಿ ಅವರು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಪದೇ ಪದೇ ಅಧಿಕಾರ ಹಂಚಿಕೆ ಅನ್ನೋದನ್ನ ಹೇಳ್ತಾ ಇದ್ರು, ಆ ಸೂತ್ರ ಇಲ್ಲ ಅಂತ ಹೇಳ್ತಾ ಇದ್ರು. ಇದು ಕಾಂಗ್ರೆಸ್ ಪಕ್ಷದಲ್ಲೇ ಬಹಳಷ್ಟು ಜನರಿಗೆ ಅಸಮಾಧಾನಕ್ಕೆ ಕಾರಣ ಆಗಿದೆ. ಆದ್ರೆ ಇತ್ತೀಚೆಗೆ ವೆರಿ ರೀಸೆಂಟ್ ಆಗಿ ಅವರು ನೀಡಿದಂತ ಹೇಳಿಕೆ ಏನಿದೆ, ಅದರಲ್ಲೂ ವೋಟ್ ಚೋರಿ, ಮತಗಳತನ ಏನಿದೆ, ಅದನ್ನ ರಾಹುಲ್ ಗಾಂಧಿ ಅವರು ದೆಹಲಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಮಾಡಿ ಚುನಾವಣಾ ಆಯೋಗದ ವಿರುದ್ಧ ಆರೋಪಗಳ ಸುರುಮಳೆಗಳನ್ನೇ ಮಾಡಿದ್ರು. ಆಗ ಅವರು ಆಯ್ದುಕೊಂಡಿದ್ದು ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಒಂದು ವಿಧಾನಸಭಾ ಕ್ಷೇತ್ರ ಮಹದೇವಪುರ. ಮಹದೇವಪುರದಲ್ಲಿ ಈ ರೀತಿ ಮತಗಳತನ ಆಗಿದೆ ಅಂತ ಹೇಳೋ ದಾಖಲೆ ಸಮೇತ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದಾಗ, ಈ ಕಡೆ ರಾಜಣ್ಣ ಅವರು ಪತ್ರಿಕಾಗೋಷ್ಠಿ ಆದ್ಮೇಲೆ ಹೇಳಿದ್ರು, ಆ ಸಂದರ್ಭದಲ್ಲಿ ಯಾರು ಅಧಿಕಾರದಲ್ಲಿದ್ರು, ಮತ್ತೇನು ಕಾಂಗ್ರೆಸ್ನವ್ರು ಕತೆ ಕಾಯ್ತಿದ್ರ ಅನ್ನೋಂತ ಮಾತು ಹೇಳಿದ್ರು. ಅಂದ್ರೆ ಅವ್ರದೇ ಪಕ್ಷ ಅಧಿಕಾರದಲ್ಲಿತ್ತು, ಏನು ಆ ಮತಗಳ ಮತ ಪಟ್ಟಿ ಇದೆ, ಅದು ಪರೀಕ್ಷಣೆ ಪರಿಷ್ಕರಣೆ ಆಗುವಂತ ಸಂದರ್ಭದಲ್ಲಿ ಅವಾಗ ಯಾರು ಅಧಿಕಾರದಲ್ಲಿದ್ರು ಅನ್ನೋ ಪ್ರಶ್ನೆನ ಕೇಳಿದ್ರು. ಇದು ಬಿಜೆಪಿಗೆ ಅಸ್ತ್ರವಾಗಿತ್ತು. ಯಾಕಂದ್ರೆ ಈ ವೋಟ್ ಚೋರಿ ಅನ್ನೋದೇನಿದೆ, ಇದನ್ನ ಇಡೀ ರಾಷ್ಟ್ರಾದ್ಯಂತ ಒಂದು ಅಜೆಂಡಾವಾಗಿ ತೆಗೆದುಕೊಂಡು ವ್ಯಾಪಕವಾಗಿ ಆಂದೋಲನವನ್ನು ಮಾಡಿ ಕೇಂದ್ರದಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥ ಎನ್ ಡಿ ಎಗೆ ಮುಖಭಂಗ ಆಗುವಾಗ ಮಾಡ್ಬೇಕು ಅಂತಕ್ಕಂಥ ಗುರಿಯನ್ನ ಕಾಂಗ್ರೆಸ್ ಹೊಂದಿತ್ತು. ಆದ್ರೆ ಈ ಕಾಂಗ್ರೆಸ್ ಅಧಿಕಾರದಲ್ಲಿರ್ತಕ್ಕಂಥ ಒಂದು ರಾಜ್ಯದ ಸಚಿವರೇ ರಾಹುಲ್ ಗಾಂಧಿ ಅವರ ಏನು ಅಥವಾ ಕಾಂಗ್ರೆಸ್ನ ಏನು ಅಭಿ ಅಭಿಯಾನ ಇತ್ತು, ಇದಕ್ಕೆ ವಿರುದ್ಧವಾಗಿ ಮಾತಾಡಿದಾಗ ಹಲವರು ಕೆಂಗಣ್ಣಿಗೆ ಗುರಿಯಾಗಬೇಕಾಗುವಂತವ್ರು. ಹಾಗಾಗಿ ಇನ್ನೇನು ಮುಗೀತು, ಇನ್ನೇನು ರಾಜೀನಾಮೆ ಕೊಡ್ಲೇಬೇಕು ಇವರು ಅಂತಕ್ಕಂಥ ಚರ್ಚೆ ಆವಾಗ್ಲೇ ಶುರುವಾಗಿತ್ತು. ಮತ್ತು ಕೇವಲ ಒಂದೆರಡು ದಿನಗಳ ಹಿಂದೆ ಅವ್ರೇನು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರು, ಅವರನ್ನ ಬದಲಾಯಿಸಿ ಕೃಷ್ಣ ಬೈರೇಗೌಡರನ್ನ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರನ್ನಾಗಿ ಮಾಡಲಾಗಿತ್ತು. ಇದೆಲ್ಲದರ ಹಿನ್ನೆಲೆಯಲ್ಲಿ ರಾಜಣ್ಣ ಅವರು ರಾಜೀನಾಮೆ ಕೊಡೋದು ಸನ್ನಿಹಿತವಾಗಿದೆ ಅನ್ನೋದೇ ಗೊತ್ತಾಗಿತ್ತು. ಯಾಕಂದ್ರೆ ಹೈಕಮಾಂಡ್ನ ಸ್ಪಷ್ಟ ಸೂಚನೆ ಇದು. ಪದೇ ಪದೇ ಹೈಕಮಾಂಡ್ಗೆ ಮುಜುಗರ ಆಗ್ತಕ್ಕಂಥ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ ರಾಜಣ್ಣ. ಮತ್ತು ಬಹಳ ಮಹತ್ವಾಕಾಂಕ್ಷಿಯಾದಂತ ಒಂದು ತಂತ್ರಗಾರಿಕೆ ಯಾವುದು ಮತಗಳ್ಳತನ ಅಂತಕ್ಕಂಥದ್ದು, ಅದನ್ನ ಇಡೀ ರಾಜ್ಯ ರಾಷ್ಟ್ರವ್ಯಾಪಿ ಅದನ್ನ ಬಹಳ ಮುಖ್ಯವಾದ ಅಜೆಂಡವಾಗಿ ಇಟ್ಕೋಬೇಕು ಅಂತ ಕಾಂಗ್ರೆಸ್ ತೀರ್ಮಾನ ಮಾಡಿದೆ. ಮತ್ತೆ ಬಿಹಾರದಲ್ಲಿ ಚುನಾವಣೆ ಏನ್ ನಡೀತಾ ಇದೆ, ಅಲ್ಲೇನು ಸ್ಪೆಷಲ್ ಡ್ರೈವ್ ನಡೀತಾ ಇದೆ, ಮತಪಟ್ಟಿ ಪರಿಷ್ಕರಣೆ ಸ್ಪೆಷಲ್ ಡ್ರೈವ್ ನಡೀತಾ ಇದೆ, ಅದಕ್ಕೂ ಸಹ ವಿರೋಧ ವ್ಯಕ್ತಪಡಿಸಿದೆ. ಹೀಗೆ ಇವೆಲ್ಲ ಇದ್ದಂತ ಸಂದರ್ಭದಲ್ಲಿ ತಮ್ಮ ಸರ್ಕಾರದ ಸಚಿವ ಸಚಿವರೊಬ್ರು ಅದಕ್ಕೆ ವಿರುದ್ಧವಾಗಿ ಅರ್ಥ ಬರ್ತಕ್ಕಂಥ ರೀತಿಯಲ್ಲಿ ಮಾತಾಡಿದ್ದು ಹೈಕಮಾಂಡ್ ಬಹುಶಃ ಸಹಿಸ್ಲಿಕ್ಕೆ ಆಗಿಲ್ಲ. ಬಹುಶಃ ಈ ಹಿಂದಿಂದ ಏನಿತ್ತು ಅದು ಸಿದ್ದರಾಮಯ್ಯ ಬಣ, ಡಿ ಕೆ ಶಿವಕುಮಾರ್ ಅವರ ಬಣ, ಅವರ ಮಧ್ಯೆ ಅವರ ಎರಡು ಬಣಗಳ ಮಧ್ಯದ ಒಂದು ಭಿನ್ನಾಭಿಪ್ರಾಯ, ಈ ತರದ್ದೇನೋ ಅಭಿಪ್ರಾಯ ಇರ್ಬೋದು. ಆದ್ರೆ ಒಂದು ಪಕ್ಷದ ಒಂದು ರಾಷ್ಟ್ರೀಯ ನೇತಾರರು ಮಾಡಿದಂತ ಒಂದು ವಿಷಯದ ಬಗ್ಗೆ, ಅಜೆಂಡಾದ ಬಗ್ಗೆ ವ್ಯತಿರಿಕ್ತವಾಗಿ ಮಾತನಾಡಿದ್ದು ಬಹುಶಃ ಅವರಿಗೆ ವಿರುದ್ಧವಾಗಿ ಪರಿಣಮಿಸಿದೆ. ಹಾಗಾಗಿ ಹೈಕಮಾಂಡ್ ಸೂಚನೆ ಮೇರೆಗೆ ರಾಜಣ್ಣ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಮತ್ತೆ ಇವತ್ತೇನು ವಿಧಾನಮಂಡಲ ಕಲಾಪದಲ್ಲೂ ಸಹ ಅವರು ಭಾಗವಹಿಸಿಲ್ಲ ಬೆಳಗಿನಿಂದನೂ. ಹಾಗಾಗಿ ಮುಖ್ಯಮಂತ್ರಿಯವರನ್ನ ಭೇಟಿಯಾಗಿ ಮುಖ್ಯಮಂತ್ರಿಯವರಿಗೆ ರಾಜೀನಾಮೆ ಪತ್ರವನ್ನ ಸಲ್ಲಿಸಿದ್ದಾರೆ. ಈ ಮೂಲಕ ಒಂದು ಏನು ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಒಂದು ನಾಮಕಾವಸ್ಥೆ ಹೈಕಮಾಂಡ್ ಅಲ್ಲ, ರಬ್ಬರ್ ಸ್ಟಾಂಪ್ ಹೈಕಮಾಂಡ್ ಅಲ್ಲ, ಅದು ತಲೆಬಾಗುವಂತ ಹೈಕಮಾಂಡ್ ಅಲ್ಲ ಅನ್ನುವಂತ ಒಂದು ಮೆಸೇಜ್ ಅನ್ನ ಕೊಡ್ತಕ್ಕಂತ ಒಂದು ಪ್ರಯತ್ನವೂ ಸಹ ಹೈಕಮಾಂಡ್ ನಿಂದ ಈ ಈ ರಾಜಣ್ಣ ಅವರ ರಾಜೀನಾಮೆ ಪಡೆದರ ಮೂಲಕ ಆಗಿದೆ ಅಂತ ಒಂದು ಹೇಳ್ಬೋದು. ಮತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರ ಬಣದಲ್ಲಿ ಇದ್ದಂತ ರಾಜಣ್ಣ ಅವರು ರಾಜೀನಾಮೆ ಕೊಡೋದ್ರ ಪರಿಣಾಮ ಏನಾಗುತ್ತೆ ಅನ್ನೋದನ್ನು ಸಹ ಗಮನಿಸಬೇಕಾಗಿದೆ. ಇದನ್ನೇನು ಡಿ ಕೆ ಶಿವಕುಮಾರ್ ಅವ್ರ ಬಣ, ಅದು ಡಿ ಕೆ ಶಿವಕುಮಾರ್ ತಮ್ಮ ವಿಜಯ ಅಂತ ಭಾವಿಸ್ತಾರೋ ಅಥವಾ ಇದನ್ನ ಸಹಜವಾಗಿ ತೆಗೆದುಕೊಳ್ತಾರೋ ನೋಡ್ಬೇಕಾಗಿದೆ. ಆದ್ರೆ ರಾಜಣ್ಣ ಅವರು ತಾವು ಆಡಿದ ಮಾತುಗಳಿಗೆ ಒಬ್ಬ ಸಮರ್ಥ ಸಚಿವ, ಸಹಕಾರ ಕ್ಷೇತ್ರದಲ್ಲಿ ಉತ್ತಮವಾದ ಕೆಲಸವನ್ನು ಮಾಡಿದ್ರು ಮತ್ತೆ ಸಹಕಾರ ಕ್ಷೇತ್ರದಲ್ಲಿ ಬಹಳ ಸುದೀರ್ಘವಾದ ಅನುಭವವನ್ನು ಹೊಂದಿದಂತ ಒಬ್ಬ ರಾಜಕಾರಣಿಯವರು. ಹಾಗಾಗಿ ಸಹಕಾರ ಸಚಿವರೇ ಆಗಿದ್ರು, ಒಬ್ಬ ಎಮಿನೆಂಟ್ ಮಿನಿಸ್ಟರ್ ಸಹ ಆಗಿದ್ರು. ಈಗ ಅವರ ರಾಜೀನಾಮೆಯಿಂದ ಒಂದು ಒಂದು ಏನಿತ್ತು ಬಿಜೆಪಿಯ ಟೀಕೆಗೆ ಒಂದು ಅಸ್ತ್ರವನ್ನು ಕೊಟ್ಟಂತ ರಾಜಣ್ಣ ಅವರ ರಾಜೀನಾಮೆಯಿಂದ ಕಾಂಗ್ರೆಸ್ ಒಂದು ಅಸ್ತ್ರವನ್ನ ಮೊಂಡು ಮಾಡಿದೆ ಈಗ ಅಂತ ಹೇಳ್ಬೋದು. ಹೇಗ್ರ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.